Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ನಮ್ಮ ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಮ್ಮ ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಬ್ರಹ್ಮಚೈತನ್ಯ ಮಹಾರಾಜ ಮಹಾರಾಜರ ಸನ್ನಿಧಿಯಲ್ಲಿ ಇಂದಿನ ದಿವಸ ನಾವು ನವಗ್ರಹ ಪುರಸ್ಸರವಾಗಿ ಗಣಹೋಮ, ಶ್ರೀ ರಾಮತಾರಕ ಮಹಾಮಂತ್ರ ಹೋಮವನ್ನ ಮಾಡಿ ಈ ಕರೋನಾ ಮಹಾಮಾರಿಯನ್ನ ಹಿಮ್ಮೆಟ್ಟಿಸುವುದಕ್ಕಾಗಿ ಇಂಥ ಮಹತ್ತರ ಕಾರ್ಯವನ್ನ ಕೈಗೊಂಡಿದ್ದೇವೆ. ಇದರಿಂದ ನಮ್ಮ ಭಾರತ ದೇಶದಲ್ಲಿ ಅಂಟಿರ್ತಕ್ಕಂತಹ ಈ ರೋಗ ಶೀಘ್ರವಾಗಿ ಗುಣಮುಖವಾಗಿ ನಮ್ಮ ಎಲ್ಲ ಬಂಧುಗಳಿಗೆ, ಅಂದರೆ ನಮ್ಮ ಎಲ್ಲಾ ಜನಗಳಿಗೆ ದೇವರು ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಧಾರ್ಮಿಕ ಆಚರಣೆಯನ್ನ ಮಾಡಿರುತ್ತೇವೆ. ನಮಸ್ಕಾರ. ಈ ರಾಮತಾರಕ ಮಂತ್ರ ಹೇಗಿದೆಯಪ್ಪ ಅಂತ ಕೇಳಿದ್ರೆ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮ ಅಂತ ಹೇಳಿದ್ರೆ ಸಾಕಂತೆ ನಮ್ಮ ಕಷ್ಟ ದುಃಖ ಯಾವುದೇ ರೀತಿಯಾದ ನಮ್ಮ ಆ ಯಾವ ತೊಂದರೆಗಳು, ಮನಸ್ಸಿನ ಬಾಧೆ ಇರ್ಬೋದು ಅಥವಾ ನಮ್ಮ ಮನೆಯಲ್ಲಿರ್ತಕ್ಕಂಥ ತೊಂದರೆಗಳಿರ್ಬೋದು ಅಥವಾ ಈ ವೈರಸ್ ಇರ್ಬೋದು, ಯಾವುದೇ ತರಗ ತೊಂದರೆಗಳು ಇದ್ದರೂ ನಿವಾರಣೆ ಆಗ್ತದಂತೆ. ನೀವು ರಾ ಅಂತ ಹೇಳಿದಾಗ ಬಾಯನ್ನು ಮುಚ್ಚುತ್ತೀರಾ, ಅಂದ್ರೆ ಯಾವುದೇ ಕೆಟ್ಟದ್ದು ನಮ್ಮ ಒಳಗಡೆ ಹೋಗ್ಬಾರ್ದು. ಮಾ ಅಂತ ಹೇಳಿದಾಗ ಬಾಯನ್ನ ತೆಗಿತೀರಿ ಅಲ್ವಾ? ಆ ಮಾ ಅಂತ ಹೇಳಿದ್ರೆ ನಿಮ್ಮ ಒಳಗಡೆ ಇರ್ತಕ್ಕಂಥ ಯಾವುದೇ ಕೆಟ್ಟ ಇದು ತೊಂದರೆಗಳಿದ್ರು ಅದೆಲ್ಲ ಹೊರ ಹೋಗ್ತದಂತೆ. ಆ ರಾಮ ಅಂತ ಮಂತ್ರಕಂತದಲ್ಲಿ ಬಹಳ ಅರ್ಥ ಇದೆ. ಹದಿಮೂರು ದ್ರವ್ಯಗಳಿಂದ ಆ ತ್ರಯೋದಶಾಕ್ಷರಿ ಎಂಬ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮೂಲ ರಾಮತಾರಕ ಮಂತ್ರದಿಂದ ಹೋಮವನ್ನ ಮಾಡಿದ್ದೇವೆ. ಈ ಹೋಮ ಅಂತ ಹೇಳಿದ್ರೆ ದೇವತೆಗಳಿಗೆ ಹವಿಸ್ಸನ್ನ ಕೊಡೋ ಒಂದು ಪದ್ಧತಿ. ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ, ಏನಂತ ಹೇಳಿ, ಯಜ್ಞಾತ್ ಭವತಿ ಪರ್ಜನ್ಯ ಪರ್ಜನ್ಯಾದನ್ನ ಸಂಭವ. ಹೋಮವನ್ನ ಮಾಡಿದ್ರೆ ಅದು ಮೋಡಲಾಗಿ ಆ ಮೋಡ ಕಟ್ಕೊಳ್ತದಂತೆ. ಆ ಮೋಡದಿಂದ ಮಳೆಯನ್ನ ಬೆಳೆ ಮಳೆ ಬಂದು ಆ ಮಳೆಯಿಂದ ಬೆಳೆಯನ್ನ ಬೆಳ್ಕೊಳ್ಬಹುದು ಅಂತ ಹೇಳಿ ಕೃಷ್ಣ ಪರಮಾತ್ಮ ತನ್ನ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಹಾಗೆ ಪುರುಷ ಸೂಕ್ತದಲ್ಲಿ ಒಂದ್ ಕಡೆ ಬರ್ತದೆ, ಯಜ್ಞೇನ ಯಜ್ಞಮಯ ಜಂತ ದೇವಾಃ. ಈ ಮನುಷ್ಯನ ಜೀವನ ಅಂತಕ್ಕಂಥದ್ದೇ ಒಂದು ಯಜ್ಞ ಇದ್ದ ಹಾಗೆ. ಬೆಳಗ್ಗೆ ಏಳ್ಬೇಕು, ಕೆಲಸವನ್ನ ಮಾಡ್ಬೇಕು, ಆಫೀಸಿಗೆ ಹೋಗ್ಬೇಕು, ಊಟ ಮಾಡ್ಬೇಕು. ಅಂದ್ರೆ ಈ ಪ್ರತಿಯೊಂದು ಜೀವನವು ಯಜ್ಞ ಇದ್ದ ಹಾಗೆ. ನಿಮಗೆ ಭಕ್ತಾದಿಗಳೇ, ನಾವು ವಿಜ್ಞಾನದ ಪ್ರಕಾರ ಯಜ್ಞ ಅಂತ ಹೇಳೋದು ಅಂತ ಹೇಳಿದ್ರೆ, ಅಮೇರಿಕದ ಅಮೇರಿಕದವ್ರು ಹೇಳ್ತಾರೆ, ಒಂದು ಹೋಮದ ಹೊಗೆ, ಈ ಹೋಮದ ಹೊಗೆ ಅಂತಕ್ಕಂಥದ್ದು ಎಲ್ಲ ಪಕ್ಕದಲ್ಲಿರ್ತಕ್ಕಂಥ ಎಲ್ಲ ವಾತಾವರಣವನ್ನ ಶುದ್ಧಿ ಮಾಡ್ತದಂತೆ. ನಿಮಗೆಲ್ಲ ಗೊತ್ತಿರ್ಬೋದು, ಅಮೇರಿಕದವರು ಆ ಜಪಾನ್ ಪ್ರದೇಶ ಇರ್ತಕ್ಕಂಥ ಹಿರೋಶಿಮಾ ನಾಗಸಾಕಿ ಮೇಲೆ ಅಣುಬಾಂಬನ್ನ ಹಾಕ್ತಾರೆ. ಹಾಕಿದಂತ ಸಮಯದಲ್ಲಿ, ಇದು ಇವತ್ತಿನ ಯೂಟ್ಯೂಬ್ ಅಲ್ಲೂ ಇದೆ, ನಾಲ್ಕು ಬ್ರಾಹ್ಮಣರ ಮನೆಗೆ ಏನೂ ಆಗಲ್ಲ. ಯಾಕೆ ಅಂತ ಕೇಳಿದ್ರೆ ಅವ್ರು ದಿನ ಮನೆಯಲ್ಲಿ ಅಗ್ನಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅಂದ್ರೆ ಆ ಅಗ್ನಿ ಕಾರ್ಯದ ಧೂಮ, ಧೂಮಮಿ ಅಂದ್ರೆ ಹೊಗೆ ಅಂತ, ಆ ಹೊಗೆ ಅಂತಕ್ಕಂಥದ್ದು ಕೆಟ್ಟ ಶಕ್ತಿಯನ್ನ ಒಳಗಡೆ ಬರ್ಲಿಕ್ಕೆ ಬಿಡ್ಲಿಲ್ಲ ಅಂತಕ್ಕಂಥ ನೀವು ಸಾಕ್ಷಿಯನ್ನ, ಪುರಾವೆಯನ್ನ ಈ ಈ ನೀವು ಬೇಕಿದ್ರೆ ಇವತ್ತು ಯೂಟ್ಯೂಬ್ ಅಲ್ಲಿ ತೆಗೆದು ನೋಡ್ಬೋದು. ಅಂದ್ರೆ ಹೋಮ ಅಂದ್ರೆ ದೇವತೆಗಳಿಗೆ ಹವಿಸ್ಸನ್ನ ಕೊಡೋ ಒಂದು ಪದ್ಧತಿ. ನಿಮಗೆಲ್ಲ ಹೊಟ್ಟೆ ಹಸುವಾಗ್ತದೆ, ಹೊಟ್ಟೆ ಆಗಿದ ತಕ್ಷಣ ಅಮ್ಮ ಊಟಕ್ಕೆ ಹಾಕು ಅಂತ ಹೇಳ್ತೀರಿ. ಅಂದ್ರೆ ನೀವು ತಿಂದಂತ ಆಹಾರ ಎಲ್ಲ ಪಚನ ಆಗ್ತಾ ಇದೆ ಅಲ್ವಾ? ದಿನ ಬೆಳಗ್ಗೆ ತಿಂಡಿಯನ್ನು ತಿಂತೀರಿ, ಅದು ಜೀರ್ಣ ಆಗ್ತಾ ಇದೆ. ಮಧ್ಯಾಹ್ನ ಊಟವನ್ನ ಮಾಡ್ತೀರಿ, ಅದು ಜೀರ್ಣ ಆಗ್ತಾ ಇದೆ. ಅಂದ್ರೆ ಇಲ್ಲಿ ನಮ್ಮ ಕರುಳಲ್ಲಿ, ಅಂದ್ರೆ ನಮ್ಮ ಆ ಲಿವರ್ ಅಂತ ಎಲ್ಲ ಏನ್ ಹೇಳ್ತೀವಲ್ಲ, ಅಲ್ಲಿ ಬೈಲ್ ರಸ ಅಂತ ಒಂದಿದೆ, ಆ ಜಠರಾಗ್ನಿ ಅಂತ ಕರಿತೇವೆ. ಆ ಅಗ್ನಿ ಏನ್ ಮಾಡ್ತದೆ, ನಾವು ತಿಂದಂತ ಆಹಾರ ಎಲ್ಲ ಜೀರ್ಣ ಮಾಡ್ತಾ ಇದೆಯಂತೆ. ಇಲ್ಲಿ ನಥಿಂಗ್ ಬಟ್ ಈ ಹೊಟ್ಟೆಯಲ್ಲಿರ್ತಕ್ಕಂಥ ಅಗ್ನಿ ಬೇರೆ ಅಲ್ಲ, ಇಲ್ಲಿರ್ತಕ್ಕಂಥ ಅಗ್ನಿ ಬೇರೆ ಅಲ್ಲ. ಈ ಹೊಟ್ಟೆಯಲ್ಲಿರ್ತಕ್ಕಂಥ ಅಗ್ನಿಯನ್ನ ಇಲ್ಲಿ ಒಂದು ಕುಂಡವನ್ನ ನಿರ್ಮಾಣ ಮಾಡಿ ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಆಜ್ಯದಿಂದ ಅಂದ್ರೆ ತುಪ್ಪದಿಂದ ಹೋಮವನ್ನ ಮಾಡಿದಾನೆ ಮಾಡಿದರೆ ಘೃತೇನ ವರ್ಧತೆ ಬುದ್ಧಿ. ಘೃತ ಅಂದ್ರೆ ಆಜ್ಯ, ವರ್ಧ ಅಂದ್ರೆ ಹೆಚ್ಚಾಗುತ್ತೆ. ಏನು ಬುದ್ಧಿ, ಘೃತೇನ ವರ್ಧತೆ ಬುದ್ಧಿ. ಹಾಗೆ ಅನ್ನದಿಂದ ಹೋಮವನ್ನು ಮಾಡಿದ್ರೆ ಪರಮಾತ್ಮ ಹೇಳ್ತಾ ಇದ್ದಾನೆ ಭಗವದ್ಗೀತೆಯಲ್ಲಿ ಮತ್ತೆ, ತೈರ್ದತ್ತಾನ ಪ್ರದಾಯೈಭ್ಯೋ ಯೋ ಭುಂಕ್ತೆ ಸ್ಥೇನ ಏವಚ. ನಾವು ಅಂತ ತಂದಿದ್ದೇನೂ ಇಲ್ಲ ಈ ಪ್ರಪಂಚದಲ್ಲಿ. ಏನೇ ನಾವು ಗಳಿಸಿದ್ರು, ನಾವ್ ಏನೇ ತಗೊಂಡಿದ್ರು ಕೂಡ ಆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ. ಅಂದ್ರೆ ಭಗವಂತ ಮಳೆಯನ್ನ ಕೊಡ್ತಾನಂತೆ, ಮಳೆಯಿಂದ ಬೆಳೆಯನ್ನ ಬೆಳೆದು ಬೆಳೆಯಿಂದ ಹೋಮವನ್ನ ಮಾಡಿ, ಹೋಮದ ಧೂಮ ಅವನ್ ಕೊಟ್ಟಿರ್ತಕ್ಕಂಥ ಆ ಅಂಶದಿಂದಲೇ ಅವನಿಗೆ ಸಮರ್ಪಣೆಯನ್ನ ಮಾಡ್ತಕ್ಕಂಥ ಆ ಅನ್ನದಿಂದ ಹೋಮವನ್ನ ಮಾಡಿದ್ದೇವೆ. ಇನ್ನು ಔಷಧಿಯುಕ್ತ ಸಮಿತುಗಳಿಂದ ಅಂದ್ರೆ ಸೂರ್ಯನಿಗೆ ಸೂರ್ಯನಿಗೆ ಎಕ್ಕೆ, ಚಂದ್ರನಿಗೆ ಮುತ್ತುಗ, ಅಂಗಾರಕನಿಗೆ ಕಗ್ಗಲಿ, ಹಾಗೆ ಬುಧನಿಗೆ ಉತ್ತರಾಣಿ ಸಮಿತ್ತು, ಗುರುವಿಗೆ ಅಶ್ವತ್ಥಮರ, ಶುಕ್ರನಿಗೆ ಔದುಂಬರ, ಶನಿಗೆ ಬನ್ನಿಪತ್ರೆ, ರಾಹುಗೆ ಗರಿಕೆ, ಕೇತುಗೆ ದರ್ಭೆ, ಈ ರೀತಿಯಾದ ಪ್ರತಿಯೊಂದು ಆಯಾ ಗ್ರಹಗಳಿಗೆ ಆಯಾ ಸಮಿತಿನಿಂದನೇ ಹೋಮ ಮಾಡಿದ್ದೇವೆ. ಆ ಸಮಿತಿಗಳಿಂದ ಓಷಧಯ ಸಂಬದಂತೆ ಸೋಮೇನ ಸಹರಾಜ್ಞಾ ಅಂದ್ರೆ ಈ ರಾಮತಾರಕ ಮಹಾಮಂತ್ರವನ್ನ ಜಪ ಮಾಡಿದ್ರೆ ಇದು ಒಂದು ಆಯುರ್ವೇದಿಕ್ ಮೆಡಿಸಿನ್ ಇದ್ದ ಹಾಗೆ ನಮಗೆ. ಅಂದ್ರೆ ಆ ಆಯುರ್ವೇದಿಕ್ ಮೆಡಿಸಿನ್ ಇರ್ತಕ್ಕಂತ ಆ ಆ ಸಮಿತ್ತುಗಳಿಂದ ಹೋಮವನ್ನು ಮಾಡಿದರೆ ನಮ್ಮ ಒಳಗಡೆ ಇರ್ತಕ್ಕಂತ ಆ ರೋಗ ಎಲ್ಲ ಆ ಹೊರಗಡೆ ಹೋಗ್ತದೆ ಅಂತ ಹೇಳಿ ಶಾಸ್ತ್ರ ಹೇಳ್ತಾ ಇದೆ. ಹಾಗೆ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಈ ರೀತಿಯಾದ ವಿಜ್ಞಾನ ಬೇರೆ ಅಲ್ಲ, ಆಧ್ಯಾತ್ಮ ಬೇರೆ ಅಲ್ಲ. ಎರಡು ನಾಣ್ಯ, ಒಂದು ನಾಣ್ಯದಲ್ಲಿ ಎರಡು ಮುಖಗಳಿದ್ದ ಹಾಗೆ ಅವೆರಡು ಯಾವುದು ಬೇರೆ ಅಲ್ಲ ಅಂತ ಹೇಳಿದೆ. ಆ ರೀತಿಯಾದ ಈ ಹೋಮ ಮಾಡೋದ್ರಿಂದ ಆ ಈ ಯಾವ ಕುದೂರು ಅಂತಾನೆ ಅಲ್ಲ, ಈ ನಮ್ಮ ಭಾರತ ದೇಶ ಯಾವ ದೇಶದಲ್ಲಿ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ, ವಿಶೇಷವಾಗಿ ಈ ಕೊರೋನಾ ನಿರ್ಮೂಲನೆ ಮಾಡೋಕ್ಕೋಸ್ಕರನೇ ಈ ಹೋಮವನ್ನು ಮಾಡಿದ್ವಿ. ನಾವು ಮೊದಲು ಸಂಕಲ್ಪದಲ್ಲಿ ಹೇಳಿದ್ವಿ, ಕೊರೋನಾ ನಾಮಾಂಕಿತ ರೋಗೋಪದ್ರವ ನಿವಾರಣಾರ್ಥಂ. ಇಲ್ಲಿರ್ತಕ್ಕಂಥ ಅಂದ್ರೆ ನಮ್ಮ ಈ ಭಾರತ ದೇಶ ಕರ್ಮಭೂಮಿಯಾದಂತ ಈ ಭಾರತ ದೇಶದಲ್ಲಿ ಯಾರು ಕೊರೋನಾದಿಂದ ಅವರು ಆ ದುಃಖವನ್ನು ಅನುಭವಿಸ್ತಿದ್ದಾರೋ ಅವರಿಗೆ ಆ ದುಃಖ ಎಲ್ಲ ನಿವಾರಣೆಯಾಗ್ಲಿ, ಆ ಭಗವಂತ ಅವರಿಗೆ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಶ್ರದ್ಧೆಯಿಂದ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ ಹೇಳಿದ್ದಾರೆ. ಯಾರಲ್ಲಿ ಶ್ರದ್ಧೆ ಇರ್ತದೋ ಅವ್ರಿಗೆ ಜ್ಞಾನ ಲಭಿಸ್ತದಂತ. ಹೇಗ್ ಭಟ್ರೆ ಅಂತ ಕೇಳಿದ್ರೆ, ಒಂದು ಸಮಿತ್ತನ್ನು ತಗೊಂಡು ಸರ್ ನೀವು ಶ್ರದ್ಧೆಯಿಂದ ಈ ಹೋಮದ ಧೂಮದಲ್ಲಿ ಹಾಕಿದ್ರೆ ಅದು ಏನು ಉಳಿಯಲ್ಲ ಅಲ್ವಾ, ಭಸ್ಮ ಆಗಿ ಹೋಗ್ತದಲ್ಲ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಇವುಗಳನ್ನೆಲ್ಲ ಆ ಹೋಮಕ್ಕೆ ಆ ರೀ ಸಮಿತಿನ ಮುಖಾಂತರವಾಗಿ ನಾವು ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಹೋಮವನ್ನ ಮಾಡಿದ್ದೇವೆ. ಇದರಿಂದ ಈ ನಮ್ಮ ಭಾರತ ದೇಶಕ್ಕೆ ಬಂದಿರತಕ್ಕಂಥ ಪಿಡುಗು ಅಂದ್ರೆ ಈ ತೊಂದರೆ ಆ ಭಗವಂತ ನಿವಾರಣೆಯನ್ನ ಮಾಡಿ ಈ ನಮ್ಮ ಭಾರತ ದೇಶವನ್ನ ಸುಭಿಕ್ಷವಾಗಿ, ಒಳ್ಳೆಯ ನಾಡಾಗಿ, ಒಳ್ಳೆ ಕರ್ಮಭೂಮಿಯನ್ನಾಗಿ ಆ ಭಗವಂತ ಸದಾ ಮಾಡ್ಲಿ ಅಂತ ಹೇಳಿ ಈ ರೀತಿಯಾದ ಹೋಮವನ್ನು ಮಾಡಿದ್ದೇವೆ. ಎಲ್ಲ ಮುಂದೆ ಬಂದು ಅಕ್ಷತೆ ಹಾಕಿ, ಹಿಂದಿಂದಲ್ಲ ಮುಂದೆ ಬಂದು ನಮಸ್ಕಾರ ಮಾಡಿ. ವೇದೋಕ್ತ ಮಂತ್ರ ಪುಷ್ಪಾಂಜಲಿ ಮೇಲೆ ಹಾಕಿ. ಯಾನಿ ತಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತ.